ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಭರತ್ ರಾಜ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. Bharat, Popular Front of India ಸಂಘಟನೆಯನ್ನ ಈಗಾಗಲೇ ಬ್ಯಾನ್ ಮಾಡಲಾಗಿದೆ. ಆದರೆ ಈ ಬ್ಯಾನ್ ಆದಂತಹ ಸಂಘಟನೆಯ ಸದಸ್ಯರು ಮಾತ್ರ ಇನ್ನೂ ಆಕ್ಟಿವ್ ಆಗಿದ್ದಾರಾ ಅನ್ನುವಂತಹ ಅನುಮಾನಕ್ಕೆ ಪೊಲೀಸರು ಮಾಡಿದಂತಹ ಆಪರೇಷನ್ ಈಗ ಎಡೆ ಮಾಡಿಕೊಡ್ತಾ ಇದೆ. ಸೊ ಹೇಗಾಯ್ತು ಈ ಆಪರೇಷನ್, ಏನ್ ಇನ್ಫಾರ್ಮೇಶನ್ ಇದೆ?
ವೀಣಾ, ಹೌದು, ದೇಶಾದ್ಯಂತ ದೇಶದಲ್ಲೇ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾಗೆ ಬಹಳ ದೊಡ್ಡ ಆಕ್ಟಿವ್ ಪ್ರದೇಶ ಅಂದರೆ ಅದು ಮಂಗಳೂರು ಆಗಿತ್ತು. ಆದರೆ ಮಂಗಳೂರಿನ ಪ್ರವೀಣ್ ನೆಟ್ಟಾರ್ ಹತ್ಯೆ ಪ್ರಕರಣದ ನಂತರ ಬಹಳ ಗಂಭೀರವಾಗಿ ಕೇಂದ್ರ ಸರ್ಕಾರ ತೆಗೆದುಕೊಂಡು ಆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾವನ್ನು ಬ್ಯಾನ್ ಮಾಡಿತ್ತು. ಈ ಘಟನೆಯ ಬೆನ್ನಲ್ಲೇ ಅದರ ಸಕ್ರಿಯವಾಗಿದ್ದಂಥ ಕಾರ್ಯಕರ್ತರು ಒಂದಷ್ಟು ಸ್ಲೀಪರ್ ಸೆಲ್ಗಳಲ್ಲಿ ಇದ್ರು ಅನ್ನುವಂಥ ಮಾಹಿತಿಗಳಿತ್ತು. ಆದರೆ ಈಗ ಕಳೆದ ಒಂದು ತಿಂಗಳ ಹಿಂದೆ ಜನವರಿಯಲ್ಲಿ ಒಂದು ವಾಮಂಜೂರಿನಲ್ಲಿ ಏನು ಘಟನೆ ನಡೆದಿತ್ತು, ಅದರಲ್ಲಿ ಒಂದು ಮಿಸ್ಫೈರ್ ನಡೆದಿತ್ತು. ಆ ಮಿಸ್ಫೈರ್ ಅನ್ನು ದಾರಿ ತಪ್ಪಿಸುವಂಥದ್ದು ಕೂಡ ಆ ಪ್ರಕರಣಗಳಾಗಿತ್ತು. ಆದರೆ ಪೊಲೀಸರು ಅದರ ಜಾಡು ಹಿಡಿದು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಮಿಸ್ಫೈರ್ ಆದಂಥ ಘಟನೆಗಳಲ್ಲಿ ಭಾಗಿಯಾದಂಥವರು ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಸಂಘಟನೆಗೆ ಸೇರಿದವರು ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗಿತ್ತು. ಹಾಗಾಗಿ ಅಲ್ಲಿದ್ದಂಥ ಪಿಸ್ತೂಲ್, ಕಂಟ್ರಿ ಮೇಡ್ ಪಿಸ್ತೂಲ್ ಏನಿತ್ತು ಅದು ಅಕ್ರಮವಾಗಿ ಮಂಗಳೂರಿಗೆ ಸಪ್ಲೈ ಆಗಿದೆ ಮತ್ತು ಕೇರಳದಿಂದಲೇ ಬಂದಿದೆ ಅನ್ನುವಂಥ ಎಲ್ಲ ಅನುಮಾನಗಳ ಹಿನ್ನೆಲೆಯಲ್ಲಿ ತನಿಖೆಯನ್ನು ಬಹಳಷ್ಟು ಚುರುಕುಗೊಳಿಸಿದ್ರು. ಆ ಸಂದರ್ಭದಲ್ಲಿ ಸಿಕ್ಕವನೇ ಲತೀಫ್, ಕೇರಳದ ಕಾಸರಗೋಡು ನಿವಾಸಿ ಲತೀಫ್ ಏನಿದ್ದಾನೆ ಆತನಿಂದ ಸಂಗ್ರಹಿಸಿದ ಮಾಹಿತಿ ಮತ್ತು ಆತನ ಬೇಸ್ ನೆಟ್ವರ್ಕ್ಗಳು, ಅಂದ್ರೆ ಆತ ಮಹಾರಾಷ್ಟ್ರದ ಮುಂಬೈನಿಂದ ಆತ ಇಂತಹ ಕಂಟ್ರಿ ಮೇಡ್ ಪಿಸ್ತೂಲ್ಗಳನ್ನು ಕೇರಳಕ್ಕೆ ತಂದು ಅಲ್ಲಿಂದ ಮಂಗಳೂರಿಗೆ ಆತ ಸಪ್ಲೈ ಮಾಡ್ತಿದ್ದ ಅನ್ನುವಂಥ ಮಾಹಿತಿಗಳನ್ನು ಬಹಳ ಕೂಲಂಕುಷವಾಗಿ ಪೊಲೀಸರು ತನಿಖೆ ಮಾಡ್ತಾರೆ. ಸಿಸಿಬಿ ಪೊಲೀಸರ ಒಂದು ಟೀಮ್ ಇದರ ಹಿಂದೆ ಬೀಳುತ್ತೆ. ಇದರ ಹಿಂದೆ ಬಿದ್ದಾಗ ಕಳೆದ ಮಾರ್ಚ್ 12 ಮತ್ತು 13 ಸುಮಾರು 24 ಗಂಟೆಯಲ್ಲಿ ಸುಮಾರು 5 ಜನರನ್ನ ಈ ರೀತಿಯ ಅಕ್ರಮ ಕಂಟ್ರಿ ಪಿಸ್ತೂಲ್ ದಂಧೆಗಳಲ್ಲಿ ತೊಡಗಿದ್ದಂತಹ 5 ಜನರನ್ನ ಪೊಲೀಸರು ಬಂಧಿಸ್ತಾರೆ. ಅವರಿಂದ ಒಟ್ಟು 3 ಪಿಸ್ತೂಲ್ಗಳ ಜೊತೆಗೆ 6 ಸಜೀವ ಮದ್ದುಗುಂಡುಗಳನ್ನ, 6 ರೌಂಡ್ ಸಜೀವ ಮದ್ದುಗುಂಡುಗಳನ್ನು ಕೂಡ ವಶಕ್ಕೆ ಪಡೀತಾರೆ. ಅದರ ಜೊತೆಗೆ ಒಂದಷ್ಟು ಕೆಜಿ ಗಟ್ಟಲೆ ಗಾಂಜಾಗಳನ್ನ ಕೂಡ ಅವರು ವಶಕ್ಕೆ ಪಡೆದಿರುವಂತದ್ದು. ಇದರ ಬೇಸ್ ಇರುವಂತದ್ದು ಲತೀಫ್. ಯಾರು ಈ ಲತೀಫ್ ಅಂದ್ರೆ ಈತ ವಾಮಂಜೂರು ಫೈರಿಂಗ್ ಏನ್ ಮಿಸ್ಫೈರಿಂಗ್ ಏನಾಗಿತ್ತು ಅದರಲ್ಲಿ ಇಮ್ರಾನ್ ಅನ್ನುವಂಥ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಸದಸ್ಯ ಏನಿದ್ದ ಆತನಿಗೆ ಈ ಒಂದು ಗನ್ನನ್ನ ಪೂರೈಕೆ ಮಾಡಿದಂಥವನು ಈ ಅಬ್ದುಲ್ ಲತೀಫ್. ಈತ ಕಾಸರಗೋಡ್ ನಿವಾಸಿ. ಈ ಅಬ್ದುಲ್ ಲತೀಫ್ನ ನೆಟ್ವರ್ಕ್ ನಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಮಂಗಳೂರು ಪೊಲೀಸರು ಒಂದು ಮೆಗಾ ಆಪರೇಷನ್ ನಡೆಸ್ತಾರೆ. ಒಂದು ಬಂಟ್ವಾಳ ಅರ್ಕುಲ ಅನ್ನುವಂಥ ಪ್ರದೇಶ, ಅದು ಮಂಗಳೂರು ತಾಲೂಕಿಗೆ ಸೇರುವಂತದ್ದು. ಆ ಜಾಗದಲ್ಲಿ ಇಬ್ಬರನ್ನ ವಶಕ್ಕೆ ಪಡಿತಾರೆ. ಅದರ ಜೊತೆಗೆ ಕೇರಳದ ಗಡಿ ಭಾಗ ಮಂಗಳೂರಿನ ಉಳ್ಳಾಳ ತಾಲೂಕಿಗೆ ಸೇರುವಂತಹ ತಲಪಾಡಿಯಲ್ಲಿ ಇಬ್ಬರನ್ನ ವಶಕ್ಕೆ ಪಡಿತಾರೆ. ಅವರೆಲ್ಲರಿಂದಲೂ ಕೂಡ ಇಂತಹ ಕಂಟ್ರಿ ಮೇಡ್ ಪಿಸ್ತೂಲ್ಗಳನ್ನು ವಶಕ್ಕೆ ಪಡೆಯುವಂಥದ್ದು. ಹಾಗಾದ್ರೆ ಅವ್ರು ಏನ್ ಮಾಡ್ತಾ ಇದ್ರು ಅನ್ನುವಂಥದ್ದು ಬಹಳ ಅನುಮಾನಗಳಿಗೆ ಕಾರಣ ಆಗಿದೆ. ಅವರೆಲ್ಲರಿಗೂ ಕೂಡ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ನಿಷೇಧಿತ ಆರ್ಗನೈಸೇಷನ್ ನ ಸದಸ್ಯರ ಜೊತೆಗೆ ನಂಟಿತ್ತು ಅನ್ನುವಂಥದ್ದು ಕೂಡ ಗೊತ್ತಿರುವಂಥದ್ದು. ಅಂದ್ರೆ ಅವರು ಒಬ್ಬ ಅಂದ್ರೆ ಅವರು ಬೇರೆ ಬೇರೆ ಕಾರುಗಳಲ್ಲಿ ಅಂದ್ರೆ ಅನುಮಾನಾಸ್ಪದ ರೀತಿಯಲ್ಲಿ ಸುತ್ತಾಟ ನಡೆಸುವಂಥದ್ದು. ಸದ್ಯಕ್ಕೆ ಅವರು ಕೊಟ್ಟಿರುವ ಮಾಹಿತಿ ಪ್ರಕಾರ ಈ ಒಂದು ಪಿಸ್ತೂಲ್ಗಳನ್ನು ಅವರು ಮಾರಾಟ ಮಾಡಲಿಕ್ಕೆ ತಂದಿದ್ರು ಅನ್ನುವಂಥದ್ದು. ಹಾಗಾದ್ರೆ ಯಾರಿಗೆ ಮಾರಾಟ ಮಾಡಲಿಕ್ಕೆ ತಂದಿದ್ರು ಅಥವಾ ಅವರೇ ಯಾವುದಾದ್ರೂ ಕ್ರಿಮಿನಲ್ ಕೃತ್ಯಗಳಲ್ಲಿ ಮಂಗಳೂರಿನಲ್ಲಿ ಭಾಗಿಯಾಗುವಂತಹ ಅನುಮಾನಗಳು ಕೂಡ ಇರುವಂಥದ್ದು. ಹೀಗಾಗಿ ಪೊಲೀಸರು ಬಹಳ ಆಳವಾದ ತನಿಖೆಗಿಳಿದಿದ್ದಾರೆ. ಅವರ ಬೇಸ್ ನೆಟ್ವರ್ಕ್ಗಳು ಕೇರಳದಲ್ಲೇ ಇದ್ರೂ ಕೂಡ ಅಲ್ಲಿ ಬಹಳ ಆಕ್ಟಿವ್ ಆಗಿರುವಂತಹ PFIನ ನೆಟ್ವರ್ಕ್ಗಳ ಜೊತೆಗೆ ಮಂಗಳೂರಿನಲ್ಲಿರುವಂತಹ ಸ್ಲೀಪರ್ ಸೆಲ್ಗಳು ಮತ್ತೆ ಆಕ್ಟಿವ್ ಆಗಿದೆ. PFIನ ಸದಸ್ಯರ ಜೊತೆಗೆ ಅವರು ನಂಟನ್ನ ಹೊಂದಿದ್ದಾರೆ. ಅವರಿಗೆ ಪಿಸ್ತೂಲ್ಗಳನ್ನ ಮಾರಾಟ ಮಾಡಲಿಕ್ಕೋಸ್ಕರ ಅವರು ತರ್ತಿದ್ರು ಅನ್ನುವಂಥ ಎಕ್ಸಾಕ್ಟ್ ಆದಂಥ ಮಾಹಿತಿಗಳು ಪೊಲೀಸರಿಗೆ ಸಿಕ್ಕಿರುವಂಥದ್ದು. ಇದರ ಬಗ್ಗೆ ತನಿಖೆಗಳು ಮುಂದುವರೆದಿದೆ. ಅದರ ಜೊತೆಗೆ ಇಲ್ಲೇನಾದ್ರೂ ಬಹಳ ದೊಡ್ಡ ಅಂದ್ರೆ ಕೋಮು ಸಂಘರ್ಷವನ್ನು ಹುಟ್ಟು ಹಾಕುವಂತಹ ಅಥವಾ ಯಾವುದಾದ್ರೂ ಸಂಘರ್ಷವನ್ನು ಹುಟ್ಟು ಹಾಕುವಂತಹ ಮೆಗಾ ಪ್ಲಾನ್ ಅನ್ನ ಏನಾದ್ರೂ ಅವರು ರೂಪಿಸಿದ್ರ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ತನಿಖೆಗಳು ಮುಂದುವರಿಯಿಂದಿರುವಂಥದ್ದು.
Right,
ಹಾಗಾಗಿ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಈ ಒಂದು ಪ್ರಕರಣವನ್ನು ಬಹಳ ಆಳವಾಗಿ ಮಂಗಳೂರು ಪೊಲೀಸರು ತನಿಖೆಗೆ ಇಳಿಸಿದ್ದಾರೆ.
yes
ಹಾಗಾಗಿ ಮುಂದಿನ ದಿನಗಳಲ್ಲಿ ಇದರ ಹಿಂದೆ ಯಾರಿದ್ದಾರೆ ಮತ್ತು ಏನಕ್ಕೆ ಈ ಪಿಸ್ತೂಲ್ಗಳು ಇಲ್ಲಿಗೆ ಬಂದಿತ್ತೆ ಅನ್ನುವಂಥದ್ದು ಗೊತ್ತಾಗ್ಬೋದು. Veena.
yes yes thank you Bharat ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.